ಭಗವಂತ ಹೇಳಿದಂಥ ಸತ್ಕರ್ಮಗಳು ಯಾವುದು, ಯಾವ ರೀತಿ ಇರ್ಬೇಕು ನಾವು ಹಾಗಾದ್ರೆ?
ಅರಿಷಡ್ ವರ್ಗವನ್ನು ದೂರ ಮಾಡಿಕೊಳ್ಳಬೇಕು. ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನಾಶುಭಾಮತಿ ಭವಂತಿ ಕೃತಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪಯತ್ ಸದಾ. ನ ಕ್ರೋಧೋ, ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರ್ಯ, ಈ ಅರಿಷಡ್ ವರ್ಗವನ್ನು ದೂರ ಮಾಡಿಕೊಳ್ಳಬೇಕು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಭೂಮಿಯ ಮೇಲಿದ್ದಾವೆ. ಬುದ್ಧಿ ಜ್ಞಾನ ಅಂತಿರುವುದು ಮನುಷ್ಯನಿಗೆ ಮಾತ್ರ. ಆ ಎಂಬತ್ನಾಲ್ಕು ಲಕ್ಷದಲ್ಲಿ ಕೇವಲ ಒಂದೇ ಒಂದು ವ್ಯಕ್ತಿಯಿಂದ ಉಳಿದ ಎಂಬತ್ನಾಲ್ಕು ಲಕ್ಷ ಒಂದು ಮೈನಸ್ ಮಾಡಬೇಕಷ್ಟೆ. ಆ ಒಂದು ಮನುಷ್ಯ, ಉಳಿದ ಎಲ್ಲರಿಗೂ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಮನುಷ್ಯನಿಂದ. ಮನುಷ್ಯನ ಆಸೆ, ಮನುಷ್ಯನ ಮಾತು, ಮನುಷ್ಯನ ವ್ಯವಹಾರದ ಚಿಂತನೆ, ಬೇರೆ ಯಾವ ಪ್ರಾಣಿಗಳಿಂದಲೂ ಮನುಷ್ಯನಿಗೆ ತೊಂದರೆ ಆಗ್ತಾ ಇಲ್ಲ. ತೊಂದರೆ ಆಗುವುದು ಮನುಷ್ಯನಿಗೆ, ಮನುಷ್ಯನಿಂದಲೇ. ಹಾಗಾಗಿ ಮತ್ತು ತೊಂದರೆಯನ್ನು ಅನುಭವಿಸನು ಮನುಷ್ಯನೇ ಅಂತ ಅಂದ್ಕೊಂಡಿದ್ದಾನೆ. ಹಾಗಾಗಿ ಪ್ರಕೃತಿಗೆ ಗೌರವವನ್ನು ಕೊಡೋದು ಕಲ್ತ್ಕೋಬೇಕು. ನೋಡಿ, ಈ ಪಂಚಭೂತಗಳ ಶಕ್ತಿಯೇ ಹಾಗೆ. ನಾವು ಪ್ರಕೃತಿಯ ವಿರುದ್ಧವಾಗಿ ನಡೆದಂತಹ ಸಂದರ್ಭದಲ್ಲಿ ಇವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಹೋಗ್ತೇವೆ ನಾವು. ಹಾಗಾಗಿ ಪಂಚಭೂತಗಳು ಯಾವುದದು? ಪೃಥಿವ್ಯಸ್ತೇಜ ವಾಯು ಆಕಾಶ. ಇಲ್ಲಿ ಭಗವಂತನ ಮತ್ತು ಶಕ್ತಿಯೇ, ಭಗವಂತನ ಲೀಲೆಯೇ. ಹಾಗಾಗಿ ನಾವಿಲ್ಲಿ ಆವಾವ ದೇವರ ಆರಾಧನೆ ಮಾಡಿಕೊಂಡು ಮಾನಸಿಕವಾಗಿರ್ತಕ್ಕಂತಹ ನೆಮ್ಮದಿಯಲ್ಲಿದ್ದರೆ ಯಾವ ಕಷ್ಟಗಳು ಬರಲಿಕ್ಕೆ ಸಾಧ್ಯವಿಲ್ಲ, ಭಗವಂತ ಕೊಟ್ಟೇ ಕೊಡ್ತಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.